ನಂಜನಗೂಡಿನ ಕ್ಷೇತ್ರ ದರ್ಶನ ಮಾಡ್ತಾ ಇದ್ದೀವಿ. ಅಲ್ಲಿ ಧೂಪ ಹಾಕೋದಕ್ಕೋಸ್ಕರವಾಗಿ ಜನಗಳು ಧೂಪ ಹಿಡ್ಕೊಂಡು ಕುಂತಿರ್ತಾರೆ, ಕ್ಯಾಂಡಲ್ ಹಿಡ್ಕೊಂಡು ಕುಂತಿರ್ತಾರೆ. ಈಗ ತಾವು ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನದ ಮುಖ್ಯ ದ್ವಾರದ ಗೋಪುರವನ್ನು ತಾವು ನೋಡ್ತಾ ಇದ್ದೀರಾ. ಇದನ್ನ ಮೈಸೂರು ರಾಜರು ನಿರ್ಮಾಣ ಮಾಡಿದ್ರು. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು. ಈ ಒಂದು ದೇವಸ್ಥಾನಕ್ಕೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಎಲ್ಲ ದಿನಗಳಲ್ಲೂ ಕೂಡ ಜನಗಳು ಭೇಟಿ ಕೊಡ್ತಾರೆ. ಮುಖ್ಯವಾಗಿ ಭಾನುವಾರ ಮತ್ತು ಸೋಮವಾರಗಳನ್ನು ಇಲ್ಲಿ ಹೆಚ್ಚಾಗಿ ಜನಗಳು ಭೇಟಿ ಕೊಡ್ತಾರೆ. ನೋಡಿ, ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಗೋಪುರದ ಕೆಳಗೆ ಇರತಕ್ಕಂತ ನಂಜುಂಡೇಶ್ವರ ಮತ್ತು ಪಾರ್ವತಿಯ ಒಂದು ವಿಗ್ರಹವಂತ ನೋಡ್ತಾ ಇದ್ರ. ಅದ್ರ ಮೇಲೆ ನಾಗನ ಒಂದು ಹೆಡೆ ಇರತಕ್ಕಂಥದ್ದು. ಕೆಳಭಾಗದಲ್ಲಿ ನಂಜುಂಡೇಶ್ವರ ದೇವಸ್ಥಾನದ ಗೋಪುರದ ಕೆಳಭಾಗದಲ್ಲಿ ಈ ಪುತ್ಥಳಿ ಇರ್ತಕ್ಕಂಥ ನೋಡ್ತಾ ಇದ್ರ. ಒಟ್ಟು 6 ಮಂಟಪ, 6 ಕಂಬಗಳು, 4 8 ಕಂಬಗಳಿದೆ ಇಲ್ಲಿ. 8 ಕಂಬಗಳ ಮೇಲೆ ಹೊಸ ಕೆಲಸ ಮಾಡಲಾಗಿದೆ. ನೋಡಿ, 2, 4, 6, 8, 10, 12, 14, 15, 15, 14 ದ್ವಾರಪಾಲಕರು ಮತ್ತು ಒಂದು ಈಶ್ವರ ಮತ್ತು ಪಾರ್ವತಿ ವಿಗ್ರಹವನ್ನ ಮೇಲೆ ಮತ್ತು ಕೆಳಗಡೆ ಇರತಕ್ಕಂಥ ನೋಡ್ತಾ ಇದ್ರ. ನೋಡಿ, ಇಲ್ಲಿ ಕೆಳಗಡೆ ಈಶ್ವರ ಮತ್ತು ಪಾರ್ವತಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರ ಒಳಗಡೆ ದೇವಸ್ಥಾನದ ಗೋಪುರವನ್ನು ಮಂಟಪ ಅಂತ ನೋಡ್ತಾ ಇದ್ರ. ನೋಡಿ, ಒಟ್ಟು 8 ಕಂಬಗಳಿದೆ ಮುಂಭಾಗದಲ್ಲಿ. ತುಂಬಾ ಕುಸುರಿ ಕೆಲಸ ಮಾಡಿರ್ತಕ್ಕಂಥ, ಕೆತ್ತನೆ ಕೆಲಸ ಮಾಡಿರ್ತಕ್ಕಂಥ ಕಂಬಗಳು. ಮತ್ತು ಮೇಲ್ಭಾಗದಲ್ಲಿ ಈಶ್ವರ, ಪಾರ್ವತಿ, ನಂದಿಕೇಶ್ವರ, ಗಣಪತಿ ಇರ್ತಕ್ಕಂಥ ಪುತ್ಥಳಿಗಳನ್ನು ತಾವು ನೋಡ್ತಾ ಇದ್ದೀರಾ. ಈಗ ಇದು ದೇವಸ್ಥಾನದ ಒಳಭಾಗದ ಮಂಟಪದಲ್ಲಿ ಇರತಕ್ಕಂಥದ್ದು. ಎಲ್ಲ ಭಕ್ತಾದಿಗಳು ದೇವರ ದರ್ಶನ ಮಾಡ್ತಾ ಇರತಕ್ಕಂಥದ್ದು. ಈತ ಕಡೆಯಿಂದ ಹೊಸ ಹೊಸ ಅವತಾರಗಳ ಒಂದು ಚಿತ್ರಣವನ್ನ, ಪುತ್ಥಳಿಗಳನ್ನ ಇಲ್ಲಿ ನಂದಿಕೇಶ್ವರ ಇತ್ಯಾದಿ ವಿಗ್ರಹಗಳ ಒಂದು ಪುತ್ಥಳಿಗಳನ್ನ ಸುತ್ತಲೂ, ದೇವಸ್ಥಾನ ಸುತ್ತಲೂ ಚಿಕ್ಕ ಚಿಕ್ಕ ಗುಡಿಗಳನ್ನು ಮಾಡಿ ಆ ಗುಡಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ದೀರ. ಈಗ ಅತ್ಯಂತ ಭವ್ಯವಾದ ಪ್ರಾಚೀನವಾದ ದೇವಸ್ಥಾನ ಇದು. ದ್ವಾರಪಾಲಕರು ಇದ್ದಾರೆ ಕೆಳಗಡೆ ಕಂಬಗಳಲ್ಲಿ. ಆಂಜನೇಯ ಇದ್ದಾರೆ, ಗಣಪತಿ ಇದ್ದಾರೆ. ಈ ತರ ಕಂಬಗಳ ಮೇಲೆ ನೋಡಿ ಬಾಲಪಾರ್ಕನವರು ಕೆಳಭಾಗದಲ್ಲಿ ಗಣಪತಿ, ಮತ್ತು ನವಿಲಿರತಕ್ಕಂಥದ್ದು. ಇದು ದೇವಸ್ಥಾನದ ಒಳಗಡೆ ನಂದಿಕೇಶ್ವರ ಇದ್ದಾರೆ. ಇಲ್ಲಿ ತುಲಾಭಾರ ಕೂಡ ಮಾಡ್ತಾ ಇರ್ತಕ್ಕಂಥ ದೇವಸ್ಥಾನ ಈಗ ನಾವು ನೋಡ್ತಾ ಇದ್ದೀವಿ. ಮಕ್ಕಳಿಗೆ ಕುರ್ಚಿ ತುಲಾಭಾರ ಮಾಡ್ತಾ ಇರ್ತಕ್ಕಂಥದ್ದು, ಬೆಲ್ಲವನ್ನ ತುಲಾಭಾರ ಮಾಡ್ತಾ ಇರ್ತಕ್ಕಂಥದ್ದು. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಅದರಿಂದ ದೇವರ ದರ್ಶನ ಮಾಡ್ಕೊಂಡು ಬಂದು ಈಗ ತುಲಾಭಾರವನ್ನು ನಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ದೇವಸ್ಥಾನದ ಒಳಗಡೆ ಸುತ್ತಲೂ ಕೂಡ ಚಿಕ್ಕ ಚಿಕ್ಕ ಮಂಟಪದಲ್ಲಿ ಹಲವಾರು ದೇವರ ಒಂದು ವಿಗ್ರಹಗಳಂತ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ನಾವೀಗ ನೋಡಿದಿರ. ಒಳಭಾಗದಿಂದ ದೇವಸ್ಥಾನದ ಗೋಪುರ ಯಾವ ರೀತಿ ಕಾಣುತ್ತೆ ನೋಡಿ. ಒಟ್ಟು 14 ದ್ವಾರಪಾಲಕರಿದ್ದಾರೆ. ದೇವಸ್ಥಾನ ಒಳಭಾಗ ಬಿಲ್ವಪತ್ರ ವೃಕ್ಷ ಎಲ್ಲ ಇರತಕ್ಕಂಥದ್ದು. ತುಂಬಾ ನೆಮ್ಮದಿಯ ತಾಣ, ತುಂಬಾ ಭಕ್ತಿಯಾಗಿರತಕ್ಕಂಥ ದೇವರಿದು, ಸತ್ಯವಾಗಿರ್ತಕ್ಕಂಥ ದೇವರಿದು. ಇಲ್ಲಿ ಏನಾರು ಹರಕೆ ಮಾಡ್ಕೊಂಡ್ರೆ ಖಂಡಿತವಾಗಿ ನೆರವೇರುತ್ತೆ. ಬಹಳ ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ ಇದು. ಈಗ ದೇವರ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದೀವಿ. ಈಗ ನೋಡಿ, ಹೊರಗಡೆಯಿಂದ ಹೊರಭಾಗಕ್ಕೆ ಬರ್ತಾ ಇದ್ವಿ. ದೇವಸ್ಥಾನದ ಬಾಗಿಲ ಹತ್ತಿರ ದ್ವಾರಪಾಲಕರಿರ್ತಕ್ಕಂಥದ್ದು, ಕಂಬದ ಮೇಲೆ ಬಳ್ಳಿಯಾಕಾರದ ಕುಸುರಿ ಕೆಲಸ ಮಾಡಿರ್ತಕ್ಕಂಥದ್ದು, ದ್ವಾರದ ಮಹಾಬಾಗಿಲು, ಬಾಗಿಲ ಮೇಲೆ ಚಿತ್ತಾರದ ಕಮಲ ಚಿತ್ತಾರ ಇರತಕ್ಕಂಥ ಕುಸುರಿ ಕೆಲಸ ಮಾಡಕ್ಕಂಥದ್ದು, ದ್ವಾರಪಾಲಕರಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಎಲ್ಲೂ ಕೂಡ ಆನೆ ದೇವಸ್ಥಾನ ಹೊರಭಾಗದಲ್ಲಿ ಅಲ್ಲೊಂದು ಆನೆ, ಇಲ್ಲೊಂದು ಎಡಗಡೆ ಮತ್ತು ಬಲಗಡೆ ಒಂದೊಂದು ಆನೆಗಳಿರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಬಹಳ ಸುಂದರವಾಗಿ ನಿರ್ಮಿಸಿರತಕ್ಕಂಥ ಇದು. ಆಮೇಲೆ ದೇವಸ್ಥಾನದ ಮುಂಭಾಗದಲ್ಲಿ ನಂದಿಕೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಶ್ವರ ಇರ್ತಕ್ಕಂಥ ದೇವಸ್ಥಾನದ ಮುಂದೆ ನಂದಿಕೇಶ್ವರನ ಒಂದು ವಿಗ್ರಹ ಇರ್ತದೆ. ಮೊದಲು ಮೆಟ್ಲಿತ್ತು, ಇಲ್ಲಿ ಹಿಂದಿನ ಭಾಗದಲ್ಲಿ ಮೆಟ್ಲು ತೆಗೆದಾಕ್ಬಿಟ್ಟಿದ್ದಾರೆ. ನಂದಿಕೇಶ್ವರ ಅಂತ ಹಿಂಬದಿಯಿಂದ ದೇವಸ್ಥಾನದ ಗೋಪುರದ ಒಂದು ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಎರಡು ಕಂಬ ಕೊಂಬಿದೆ ನಂದಿಕೇಶ್ವರದಿಗೆ. ಆ ಕೊಂಪಿನ ಮೂಲಕ ಆ ದೇವಸ್ಥಾನ ದರ್ಶನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ನೋಡಿ, ಎಷ್ಟು ಭವ್ಯವಾಗಿರ್ತಕ್ಕಂಥ ಗೋಪುರ ಇದು. ಅತ್ಯಂತ ಅದ್ಭುತವಾಗಿ ಕಲಾತ್ಮಕವಾಗಿ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನದ ಗೋಪುರ ಇದು. ಇಲ್ಲಿ ಅರ್ಧ ಸುತ್ತು ಬರ್ತಾ ಇದ್ದೀನಿ ಈಗ. ಹಿಂದ್ಗಡೆ ಬಾಲ ಇದೆ, ಮುಂದ್ಗಡೆ ಕೊಂಪಿದೆ. ಈಶ್ವರನನ್ನು ನೋಡ್ತಾ ಇರತಕ್ಕಂಥ ಒಂದು ನಂದಿಕೇಶ್ವರ ಅಂತ ವಿಗ್ರಹವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಕಂಪನಿಗಳು ಎತ್ತಿರ್ತಕ್ಕಂಥದ್ದು ಅದು ನೋಡ್ತಾ ಇದ್ದೀರಾ. ಈಗ ಭಕ್ತಾದಿಗಳು ಬಂದರೆ ಖಂಡಿತವಾಗಿ ಇಲ್ಲಿ ಬಂದು ನಂದಿಕೇಶ್ವರದ ಪೂಜೆ ಮಾಡ್ಕೊಂಡು ಅವರು ಕಬ್ಬಿನ ಮಧ್ಯೆ ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಭಾನುವಾರ ಆಗಿದ್ರು ಕೂಡ ತುಂಬಾ ಜನ ಭಕ್ತಾದಿಗಳು ಬಂದಿದ್ದಾರೆ. 2, 4, 6, 8, 10, 12, 14, 16, 16 ದ್ವಾರಪಾಲಕರಿರ್ತಕ್ಕಂಥದ್ದು. ಮೇಲೆ ಈಶ್ವರ ಪಾರ್ವತಿ ಮತ್ತು ಕೆಳಗಡೆ ಈಶ್ವರ ಪಾರ್ವತಿ ಇರತಕ್ಕಂಥದ್ದು. ಇದರ ಸುತ್ತಲಿನ ಒಂದು ವಿಹಂಗಮ ನೋಟವನ್ನು ತಮಗೆ ತೋರ್ತಾ ಇದ್ದೀನಿ. ಹೆಚ್ಚಾಗಿ ಕಷ್ಟ ಸುಖಗಳಂತ ಅನುಭವಿಸ್ತಾ ಇರ್ತಕ್ಕಂಥವ್ರು ಇಲ್ಲಿ ಬಂದು ದೇವರಿಗೆ ಹರಕೆಯನ್ನು ಹೊತ್ಕೊಂಡು ತಮ್ಮ ಈ ಕೋರಿಕೆಯನ್ನು ಈಡೇರಿಸೋಕ್ಕೋಸ್ಕರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಂದಿಕೇಶ್ವರ ಹಿಂಭಾಗದಲ್ಲಿ ಮೊದಲು ಮೆಟ್ಲಿತ್ತು, ಹತ್ತಿ ನೋಡ್ಬಿಟ್ಟು ವಿಡಿಯೋ ಮಾಡ್ಬೋದಾಯ್ತು. ಮೆಟ್ಲಿಲ್ಲ ಈಗ, ಆದ ಕಾರಣದಿಂದ ಹೈಟ್ ಆಗಿ ಕ್ಯಾಮ್ರಾ ಇಟ್ಟು ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ಈಗ ದೇವಸ್ಥಾನದ ಮುಂಭಾಗದಲ್ಲಿರತಕ್ಕಂಥ ನಂದಿಕೇಶ್ವರ ದೇವಸ್ಥಾನದ ಹೊರಗಡೆ ಇಲ್ಲ, ದೇವಸ್ಥಾನದ ಹೊರಗಡೆ ಇದೆ. ಬೇರೆ ಕಡೆ ಎಲ್ಲ ದೇವಸ್ಥಾನಗಳಲ್ಲೂ ದೇವಸ್ಥಾನದ ಗರ್ಭಗುಡಿಯ ಒಂದು ನಂದಿಕೇಶ್ವರದ ಒಂದು ಪುತ್ಥಳಿ ಸ್ಥಾಪನೆ ಮಾಡಿರ್ತಾರೆ. ಅದರಲ್ಲಿ ನಂಜನಗೂಡಲ್ಲಿ ದೇವಸ್ಥಾನದ ಗೋಪುರದ ಎದುರುಗಡೆ ಇರತಕ್ಕಂಥ ಒಂದು ಮಂಟಪವನ್ನು ಕಟ್ಟಿ, ಕಟ್ಟಿಗೆಯನ್ನು ಕಟ್ಟಿ, ಕಟ್ಟೆ ಮೇಲೆ ನಂದಿಕೇಶ್ವರದ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದು ಭಕ್ತಾದಿಗಳು ಹಲವಾರು ರೀತಿಯ ಪೂಜೆಗಳಂತ ಮಾಡ್ತಾ ಇರ್ತಕ್ಕಂಥದ್ದು, ದೇವರಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ನೋಡಿದ್ರು ಕೂಡ ನಮ್ಗೆ ಕಣ್ಣಿಗೆ ದಣಿವೆ ಆಗೋದಿಲ್ಲ, ಮತ್ತೊಂದ್ಸರಿ ನೋಡ್ಬೇಕು ಅಂತ ನಮ್ಗೆ ಅನ್ಸುತ್ತೆ. ಆದ ಕಾರಣದಿಂದ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋದಾಗ ತಮ್ಮ ಏನು ಕೋರಿಕೆಗಳಿದೆ, ಏನು ಕಾಯಿಲೆ ಕಸಾಲಗಳಿದೆ ಎಲ್ಲವನ್ನು ಪರಿಹಾರ ಮಾಡಿಬಿಟ್ಟು ಈಡಿಗಾಯಿ ಹೊಡ್ತೀರಿ ಅಂತ ಹರಕೆ ಹೊತ್ಕೊಂಡು ಇಲ್ಲಿ ಬಂದ್ರೆ, ಹರಕೆ ಹೊತ್ಕೊಂಡು ಈಡಿಗಾಯಿ ಹೊಡೆದ್ರೆ ಖಂಡಿತವಾಗಿ ನಮ್ಮ ಏನು ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಆ ರೋಗ ರುಜಿನಗಳು ಕೂಡ ಖಂಡಿತವಾಗಿ ವಾಸ ಆಗತ್ತೆ. ಆದ ಕಾರಣದಿಂದ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ದೇವರ ಒಂದು ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಧೂಪವನ್ನು ಹಚ್ತಾ ಇರ್ತಕ್ಕಂಥದ್ದು, ಮಂಗಳಾರತಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವನ್ನು ತಾವೀಗ ನೋಡ್ತಾ ಇದ್ದೀರಾ. ಆದಂತ ಜೊತೆ ಇರತಕ್ಕಂಥ ದೇವರು ನಂಜನಗೂಡಿನ ನಂಜುಂಡೇಶ್ವರ. ಇದು ಸಮುದ್ರವನ್ನು ಮಂಥನ ಮಾಡ್ಬೇಕಾದ್ರೆ ನಂಜು ಬಂದಾಗ ಉಳಿದಂತ ಈಶ್ವರಕ್ಕೆ ನಂಜುಂಡೇಶ್ವರ ಅಂತ ಕರೀತಾರೆ. ನಂಜನ್ನು ಉಂಡಂತ ಈಶ್ವರ ನಂಜುಂಡೇಶ್ವರ ಅಂತ ಕರೀತಾರೆ. ಸುಮಾರು ಭಕ್ತಾದಿಗಳು ಯಾವಾಗಲೂ ಇದ್ದೇ ಇರ್ತಾರೆ. ವಿಶೇಷವಾಗಿ ಹುಣ್ಣಿಮೆ ದಿನ ವಿಶೇಷ ಪೂಜೆ ಇರುತ್ತೆ. ಈಗ ಎಡಭಾಗದಲ್ಲಿ ಇಲ್ಲಿ ದೇವರ ಅರ್ಥವನ್ನು ನಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಗೂಗಲ್ ಅಲ್ಲಿ ನಂಜನಗೂಡು ನಂಜುಂಡೇಶ್ವರದ ಒಂದು ಲಿಂಕದ ಫೋಟೋ ಇದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ, ಗೂಗಲ್ ಅಲ್ಲಿ ಇದ್ರೆ. ಈಗ ದೇವಸ್ಥಾನದ ಹೊರಭಾಗದಲ್ಲಿ ಮತ್ತೆ ಒಳಭಾಗದಲ್ಲಿ ಶೂಟಿಂಗ್ ಮಾಡಿ ತೋರಿಸಿದ್ವಿ. ಎಲ್ಲ ಭಕ್ತಾದಿಗಳು ಕೂಡಿ ಪುಸ್ತಕಗಳ ಮಾಡ್ಕೊಂಡು ಬಂದು ಇಲ್ಲಿ ಹೊರಭಾಗದಲ್ಲಿ ಸೆಲ್ಫಿ ತಗೋತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಎಲ್ಲರ ಕೈಯಲ್ಲಿ ಕ್ಯಾಮೆರಾ ಇರ್ತದೆ, ಮೊಬೈಲ್ ಇರ್ತದೆ, ಪ್ರತಿಯೊಬ್ಬರು ಕೂಡ ಸೆಲ್ಫಿ ತಗೋತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ ಈಗ. ಅದರಿಂದ ನಂಬಿಕಸ್ಥ ದೇವರು ನಂಜುಂಡೇಶ್ವರ. ಕಾಯಿಲೆ ಕಸಾಲೆ ರೋಗ ರುಜಿನಗಳಿದ್ರೆ ಖಂಡಿತ ಪರಿಹಾರ ಮಾಡಿದ್ರೆ ಇಲ್ಲಿ ಮೃತ್ತಿಕೆ ಕೂಡ ಸಿಗುತ್ತೆ. ಇಲ್ಲಿ ಯಾರನ್ನ ತಗೊಂಡೋಗಿ ಸೇವನೆ ಮಾಡಿದ್ರೆ ಕೂಡ ಮಣ್ಣಿಲ್ಲಿ ಅಂತ ಕೂಡ ಇದೆ. ಈಗ ಒಂದು ದೊಡ್ಡ ಇತಿಹಾಸ ಕಥೆನೇ ಇದೆ ಇಲ್ಲಿ. ಆ ಕಥೆಯನ್ನ ಹಿಂದಿನ ಸಂಚಿಕೆಯಲ್ಲಿ ಮಾಡಿದ್ದೀನಿ. ದೇವಸ್ಥಾನ ಸುತ್ತ ಪೊದೆಗಳಿದ್ದಾಗ ಬಲರಾಮ ಬಂದು ಆ ಪೊದೆಯನ್ನು ತೆಗಿತಾ ಇರ್ಬೇಕಾದ್ರೆ ಅಲ್ಲಿ ಈಶ್ವರಲಿಂಗ ಇತ್ತು. ಆ ಈಶ್ವರಲಿಂಗಕ್ಕೆ ಬಲರಾಮನ ಆಯುಧದಿಂದ ಏಟು ಬಿಟ್ಬಿಡ್ತು ಈಶ್ವರಲಿಂಗಕ್ಕೆ. ಅವಾಗ ಏನ್ ಮಾಡ್ಬೇಕು ಅಂತ ಬಲರಾಮ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಈಶ್ವರ ಪ್ರತ್ಯಕ್ಷ ಆಗಿ ಇಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದು ಈಶ್ವರಲಿಂಗ ಮೇಲೆ ಆಗಿರ್ತಕ್ಕಂಥ ಗಾಯಕ್ಕೆ ಹಚ್ಚಿದ್ರೆ ರಕ್ತ ಸೋರೋದು ನಿಲ್ಲುತ್ತೆ ಅಂತ ಹೇಳ್ತಾನೆ. ಅವಾಗಿನಿಂದ ಇಲ್ಲಿರ್ತಕ್ಕಂಥ ಮಣ್ಣನ್ನ ಮೃತ್ತಿಕೆ ತೆಗೆದುಕೊಂಡು ಹೋಗ್ತಾರೆ. ಗಾಯ ಆಗಿದ್ದ ಗಾಯಕ್ಕೆ ಹಚ್ತಾರೆ, ಅದರ ಗಾಯವಾಗಿರುತ್ತೆ. ಕಾಯಿಲೆ ಆಗಿದ್ರೆ ಒಂಚೂರು ನೀರಿನಲ್ಲಿ ತೆಗೆದು ಕುಡಿತಾರೆ. ಕುಡಿದಾಗ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳೋ ಪ್ರತೀತಿ ಇದೆ. ಅದಕ್ಕೆ ನಂಜನಗೂಡಿನ ಮೃತ್ತಿಕೆಯ ಮಣ್ಣು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಸಂತೋಷ ಪಡಿ ಹೇಳಕ್ಕೆ ಇಷ್ಟಪಡ್ತೀನಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತೇ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರವನ್ನ 108 ಸರಿ ಜಪ ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ, ಜೀವನದಲ್ಲಿ ಒಳ್ಳೇದಾಗತ್ತೆ. ನಮಸ್ಕಾರ.